ಎಲ್ರಿಗೂ ನಮಸ್ಕಾರ. ನಾನು ಜನ್ಮದಲ್ಲಿ ಈಗ ಅರವತ್ತಾರು ವರ್ಷ ಮೊಟ್ಟ ಮೊದಲಿಗೆ ಕವಿತೆಯನ್ನು ಓದ್ತಾ ಇರ್ತಕ್ಕಂಥದ್ದು. ಯಾಕೆಂದರೆ ಬಹುಶಃ ಓದ್ಕೋತಿದ್ದೆ, ಬಟ್ ಈ ರೀತಿ ಒಂದು ವಿಮರ್ಶೆ ಮಾಡೋದು ಹೇಗೋ ಗೊತ್ತಿಲ್ಲ ನನಗೆ. ಆದರೆ ನಾನು ನಿಮ್ಮ ಅಭಿಮಾನಿ. ಬಹುಶಃ ನಿಮ್ಮ ನಡೆ, ಸರಳತೆ ಇರ್ಬೋದು, ಇದೆಲ್ಲ ನೋಡಿದಾಗ ನನಗೂ ಸಹ ಒಂದೆರಡು ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೆ. ಆದರೆ ನಮ್ಮ ಸತೀಶ್ ಚೌರೇಗೌಡರು ಹಾಗಾಗಿ ಬಹುಶಃ ಇಲ್ಲ ಅಕ್ಕ ಓದ್ತೀಯ ನೀನು, ಓದು ಪರವಾಗಿಲ್ಲ, ಅಷ್ಟೊಂದು ಮಾತಾಡ್ತೀಯಲ್ಲ ಅಂದರು. ಮಾತಾಡೋದೇ ಬೇರೆ, ಭಾಷಣನೇ ಬೇರೆ. ಆದರೆ ಈ ಕವನ ಕವಿತೆ ವಾಚನ ಇದೆಯಲ್ಲ, ಬಹಳ ಅದಕ್ಕೆ ಅದದೇ ಆದಂಥ ಒಂದು ಅರ್ಥಗರ್ಭಿತವಾದ ಒಂದು ಮಾತಿರುತ್ತೆ. ಚುನಾವಣೆಯ ಚೆಲ್ಲಾಟ, ಗೆದ್ದವರ ಮರಕೋತಿಯಾಟ, ಸೋತವರ ಎದೆ ಮೇಲಿನ ಚೆಲ್ಲಾಟ. ಚುನಾವಣೆಯ ಸಂಭ್ರಮಿಸುವ, ಮತ ಮಾರಲು ಹಾ ತೊರೆವ ಪ್ರಜಾತಂತ್ರದ ಬರಿಗೈ ಪ್ರಭುವೇ, ನಿತ್ಯದಾಳ ನಡುರಾತ್ರಿ ಪಗಡೆಗೆ. ಹೊಸ ಚುನಾವಣೆಗೊಂದು ಹೊಸಗಾಳ ಸಿದ್ಧವಾಗಿದೆ, ಕುತ್ತಿಗೆ ಕೊಡಲು ಸಿದ್ಧನಾಗು. ಜಾತಿ ಧರ್ಮಗಳ ಗೋಡೆ ಕಟ್ಟಲು, ಬೆನ್ನು ಬೆವರುಗಳ ಧಾರೆ ಎರೆಯಲು, ಭರವಸೆಗಳ ಮರೆಯಲು ಮೂಕನಾಗು ಮುಕ್ತನಾಗು ಮತದಾರ ಪ್ರಭುವೆ. ಮತದಾಚೆಗೆ ಕಿಂಚಿತ್ತು ಕಿಮ್ಮತ್ತಿಲ್ಲ, ಆಸೆ ಆಣತಿಗಳಿಗೆ ಪಕ್ಷ ಕಟ್ಟಲು ಪಕ್ಷ ಹಾರಲು ನಿನ್ನ ಅಭಿಮತಗಳ ಹಂಗಿಲ್ಲ. ಬಂದ ಚುನಾವಣೆಯಲ್ಲಿ ಹೊಟ್ಟೆ ತುಂಬ ತಿಂದುಕೋ, ಯಾರ ತಕರಾರಿಲ್ಲ. ಇನ್ನು ಐದು ವರ್ಷ ಅವರ ಮನೆ ಬಾಗಿಲಲ್ಲಿ ನಿಂತು ಬಾಗಿ ಜೊಲ್ಲು ಸೂಸುವ ಹೊರತು ಬೇರೆ ಪುಣ್ಯ ಮಾರ್ಗವಿಲ್ಲ, ಬೇರೆ ಪುಣ್ಯ ಮಾರ್ಗವಿಲ್ಲ. ಸರ್, ಬಹುಶಃ ಇದು ಏನು ಕಾರಿಸ್ಕೊಂಡೆ ಅಂದರೆ, ಇತ್ತೀಚೆಗೆ ಅನೇಕ ಚುನಾವಣೆಗಳು ನಡೀತವೆ. ಏನು ಅಂದರೆ ಈ ಬ್ಯಾಂಕು ಅದು ಇದು ಅಂತ. ನಾನು ಒಂದು ಬ್ಯಾಂಕಿಗೆ ನಿಂತ್ಕೊಂಬಿಡೋಣ ಅಂತ ಏರ್ಪಾಡು ಮಾಡಿದ್ದೆ. ಆಮೇಲೆ ನೋಡಿದೆ ರಾಜಕೀಯ ಹೋಗಿದ್ದವಳು ಅರ್ಧ ಒಂದು ಕಾಲು ಇಟ್ಟಿದ್ದೆ. ಆಮೇಲೆ ಯಾಕೋ ನನಗೂ ರಾಜಕೀಯಕ್ಕೂ ಸರಿ ಬರಲ್ಲ ಅಂತ ವಾಪಸ್ ಬಂದುಬಿಟ್ಟೆ. ಇದು ಬಹುಶಃ ನನಗೆ ನೀವು ಅವತ್ತು ಫೋನ್ ಮಾಡಿದ ತಕ್ಷಣ ಇದನ್ನೇ ಯಾಕೆ ಆರಿಸ್ಕೋಬಾರ್ದು ಅಂತೇಳಿ ನನಗೆ ಅನ್ನಿಸ್ತು. ಬ್ಯಾಂಕಿನ ಚುನಾವಣೆಗಳಿರ್ತದೆ. ಮೊನ್ನೆ ಅಷ್ಟೇ ಒಬ್ಬರು ನಂಗೆ ಫೋನ್ ಮಾಡಿದ್ರು, ಕೋಆಪ್ರೇಟಿವ್ ಯಾವುದು ನಡೀತಾ ಇದ್ದು, ಮೇಡಮ್ ಬಂದ್ಬಿಡಿ, ಏನು ಹೇಳಿದ್ದೀರಿ ನೀವು ಪ್ರಭುಗಳು, ನಾವು ಹೆಂಗೆ ಜೊಲ್ಲು ಸುರಿಸ್ತೀವಿ, ಏನಾರ ಕೊಡ್ತಾರೆ ಅನ್ನೋದಕ್ಕೆ. ವಾಸ್ತವ ಅದರಲ್ಲಿ ಹೆಚ್ಚಾಗಿ ಮಧ್ಯಮ ವರ್ಗದವರೇ ಆಕರ್ಷಣೆ ಆಗ್ತಕ್ಕಂಥದ್ದು. ನನಗೂ ಫೋನ್ ಮಾಡಿದರು, ಮೇಡಮ್ ನಿಮ್ದು ಓಟ್ ಇದೆಯಾ? ಹೌದು ಇದೆ ಅಂದಾಗ, ಇಲ್ಲಿ ಎಲ್ಲ ಒಂದು ಬೋಗದಿ ಹತ್ರನೇ ಹೇಳಿದ್ರೆಲ್ಲೋ ಒಂದು ಪ್ಲೇಸು ಬಂದ್ಬಿಡಿ ಮೇಡಮ್, ಒಂದು ಗಿಫ್ಟ್ ಕೊಡ್ತೀವಿ ಅಂತ ಅಂದರು. ಏನು ಅಂತ ಹೇಳಿದೆ. ಒಂದು ತಟ್ಟೆ ಮತ್ತು ಚೊಂಬು ಕೊಡ್ತಾ ಇದ್ದೀವಿ ಮೇಡಮ್ ಬನ್ನಿ ಅಂತ ಅಂದರು. ಬಹುಶಃ ಹೌದು, ಜನಸಾಮಾನ್ಯರಿಗೆ ಅದು ಬೇಕು. ಅಯ್ಯೋ ಒಂದು ತಟ್ಟೆ ಕೊಡಿ, ಏನು ಅವ್ರ ಅಪ್ಪನ ಕೈಯಿಂದ ಕೊಡ್ತಾನ, ನಾನು ಓಟ್ ಹಾಕಲ್ವಾ, ಆ ಒಂದಿರ್ತದೆ ಆ ಕ್ಷಣಿಕ ಆಸೆ ಅಷ್ಟೇನೆ. ಹಾಗಾಗಿ ನಾವು ಆ ಕ್ಷಣಕ್ಕಷ್ಟೇ ಯೋಚನೆ ಮಾಡ್ತಕ್ಕಂಥದ್ದು.
ಈಗೆಲ್ಲ ಹಂಗೆ ಆಗಿದೆ. ಮತ ಕೇಳಕ್ ಬಂದ್ರೆ ನೀನು ಎಷ್ಟು ಕೊಡ್ತೀಯ, ಒಂದು ಪಕ್ಷದವ್ರು ಬಂದ್ರೆ ನೀನು ಒಂದು ಸಾವಿರ ಕೊಟ್ಟರೆ ಆ ಪಕ್ಷದವ್ರು ಎರಡು ಸಾವಿರ ಕೊಟ್ಟಿದ್ರು, ನೀನು ಮೂರು ಕೊಟ್ಟರೆ ಆಗ್ತೀವಿ ಅಂತ ಕ್ಷಣಿಕ ಆಸೆಗೆ ಮಾರು ಹೋಗ್ತಾ ಇರ್ತದೆ, ಹೆಚ್ಚಾಗಿ ಮಧ್ಯಮ ವರ್ಗದವರೇ. ಅದನ್ನು ಬಹಳ ಪ್ರಸ್ತುತವಾಗಿ ಸರ್ ಬಹಳ ಚೆನ್ನಾಗಿ ಬರೆದಿದ್ದಾರೆ. ಅದಕ್ಕೆ ನನಗೆ ಬಹಳ ಖುಷಿ ಆಯಿತು. ಇಂತಹ ಅನುಭವ ತುಂಬ ನಮಗೂ ಆಗಿದೆ, ಬ ಕೊಡ್ತಕ್ಕಂಥದ್ದು, ನಡೀತಂಥದ್ದು. ಆದರೆ ಏನು ಹೇಳ್ತಾರೆ, ಬಂದಾಗ ಕಾಲಿಗೆ ನಮಸ್ಕಾರ ಮಾಡಿ, ನಿಮ್ಮ ಅಮ್ಮನ ಥರ ನಮ್ಮ ತಂದೆ ಥರ ದಯಮಾಡಿ ಓಟ್ ಕೊಡಿ ಅಂತಾರೆ. ಕೊಟ್ಟು ಅವರು ಗೆದ್ದ ಮೇಲೆ ಹೋದಾಗ ಯಾರು ನೀನು ಅಂತೇಳಿ ಜುಟ್ಟಿಡಿತಾರೆ ಅಂತಾರಲ್ಲ ಹಾಗೆ. ಇನ್ನು ಐದು ವರ್ಷ ನಮ್ಮ ಹತ್ರ ಬರಲ್ಲ, ಆ ಭರವಸೆಗಳು ಮರ್ತೋಗ್ಬಿಡ್ತದೆ. ಹಾಗಾಗಿ ಪ್ರಸ್ತುತ ಅದು ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಖುಷಿಯಿಂದ ನನಗೆ ಈ ಒಂದು ಅವಕಾಶ ಸಿಕ್ಕದ್ದು, ಅದರಲ್ಲೂ ಈ ಒಂದು ಸಮಯದಲ್ಲಿ ಚುನಾವಣೆದು ಭಾಳ ನನ್ನ ಮೇಲೆ ಪರಿಣಾಮ ಬೀರ್ತಾ ಇತ್ತು, ಬೀರ್ತಾನೇ ಇದೆ. ಹಾಗಾಗಿ ಸರ್, ಈ ಒಂದು ಏನು ಒಂದು ಕವನ ಒಂದು ವಾಚನ ಮಾಡೋದಕ್ಕೂ ಅವಕಾಶ ಕೊಟ್ಟಿದ್ದೀರಿ, ಓದುವಂತಹ ಅವಕಾಶ. ಇನ್ನು ಮುಂದೇನೂ ನಾನು ಸಹ ನಿಮ್ಮ ಅಭಿಮಾನಿಯಾಗಿ ಸಾಹಿತ್ಯ ಪುಸ್ತಕ ಯಾರೇ ಮಕ್ಳಿಗೆ ಒಂದು ಹುಟ್ಟದ ಹಬ್ಬ ಅಂದರೆ ನನ್ನ ಪುಸ್ತಕನೇ ತಗೊಂಡೋಗಿ ಗಿಫ್ಟ್ ಕೊಡ್ತಕ್ಕಂಥದ್ದು ಅದನ್ನು ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಹೇಳ್ತಿರ್ತೀನಿ, ಪುಸ್ತಕನ ಓದು ಬೆಳೆಸುವಂಥ ನಿಟ್ಟಿನಲ್ಲಿ ಮಕ್ಕಳನ್ನ ತಯಾರು ಮಾಡಿ ಅಂತ. ಅದರಲ್ಲೂ ಹೆಚ್ಚಾಗಿ ಕನ್ನಡ ಪುಸ್ತಕಗಳನ್ನೇ ಓದೋದು, ನಾನು ಕನ್ನಡದಲ್ಲೇ ತುಂಬ ಮಾತನಾಡೋದು. ಹಾಗಾಗಿ ತಮಗೆ ಮತ್ತೊಮ್ಮೆ ಧನ್ಯವಾದಗಳು. ಯಾವಾಗಾರ ಇದ್ದರೆ ಇಂಥ ಸಣ್ಣ ಪುಟ್ಟ ಅವಕಾಶ ಕೊಡಿ ಸರ್, ನಾನು ಓದ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು.